ಗುರುರಾಯರ ಶ್ರೀ ಚರಣ ಕಮಲದಲ್ಲಿ ಶಿರಬಾಗಿ ಶರಣಾಗೋಣ. ಗುರುರಾಯರ ಶ್ರೀ ಚರಣ ಕಮಲದಲ್ಲಿ ಶಿರಬಾಗಿ ಶರಣಾಗೋಣ. ಗುರುಗಳ ಮಾರ್ಗದರ್ಶನದಂತೆ, ಗುರುಗಳ ಮಾರ್ಗದರ್ಶನದಂತೆ ಸರಿದಾರಿಯಲಿ ನಡೆಯೋಣ, ಸರಿದಾರಿಯಲಿ ನಡೆಯೋಣ. ಗುರುರಾಯರ ಶ್ರೀ ಚರಣ ಕಮಲದಲ್ಲಿ ಶಿರಬಾಗಿ ಶರಣಾಗೋಣ. ಜ್ಞಾನ ಭಂಡಾರವ ಕೊಟ್ಟಿಹರು ಇವರು ಅನನ್ಯ ರಾಮನ ನಿಜ ಭಕ್ತರು. ಜ್ಞಾನ ಭಂಡಾರವ ಕೊಟ್ಟಿಹರು ಇವರು ಅನನ್ಯ ರಾಮನ ನಿಜ ಭಕ್ತರು. ಮನವ ಹರಿಯಲಿ ನಿಲ್ಲಿಸಿರಿ ಎಂದು, ಮನವ ಹರಿಯಲಿ ನಿಲ್ಲಿಸಿರಿ ಎಂದು ಸಾನುರಾಗದಿ ತಿಳಿಸುತ್ತಿಹರು, ಸಾನುರಾಗದಿ ತಿಳಿಸುತ್ತಿಹರು. ಗುರುರಾಯರ ಶ್ರೀ ಚರಣ ಕಮಲದಲ್ಲಿ ಶಿರಬಾಗಿ ಶರಣಾಗೋಣ. ನವವಿಧ ಭಕ್ತಿಯ ಪ್ರಹ್ಲಾದನಾಗಿ ಭವ ಕಳೆಯಲು ತಾವು ಕೊಟ್ಟಿಹರು. ನವವಿಧ ಭಕ್ತಿಯ ಪ್ರಹ್ಲಾದನಾಗಿ ಭವ ಕಳೆಯಲು ತಾವು ಕೊಟ್ಟಿಹರು. ಅವನಿಯೊಳಗೆ ಹರಿಚರಣ ನಂಬಿದರೆ, ಅವನಿಯೊಳಗೆ ಹರಿಚರಣ ನಂಬಿದರೆ ಯಾವ ಭಯವಿಲ್ಲ ಎಂದಿಹರು, ಯಾವ ಭಯವಿಲ್ಲ ಎಂದಿಹರು. ಗುರುರಾಯರ ಶ್ರೀಚರಣ ಕಮಲದಲ್ಲಿ ಶಿರಬಾಗಿ ಶರಣಾಗೋಣ. ನರಸಿಂಹನನ್ನು ಕರೆಸಿದಂಥವರು ಪರಮ ಪವಾಡ ಮಾಡಿಹರು. ನರಸಿಂಹನನ್ನು ಕರೆಸಿದಂಥವರು ಪರಮ ಪವಾಡ ಮಾಡಿಹರು. ಶರಣಾಗಿ ಬಂದವರ ಕಷ್ಟಗಳ, ಶರಣಾಗಿ ಬಂದವರ ಕಷ್ಟಗಳ ಸರಸರ ಕಳೆದು ಪೊರೆವವರು, ಸರಸರ ಕಳೆದು ಪೊರೆವವರು. ಗುರುರಾಯರ ಶ್ರೀಚರಣ ಕಮಲದಲ್ಲಿ, ಗುರುರಾಯರ ಶ್ರೀಚರಣ ಕಮಲದಲ್ಲಿ ಶಿರಬಾಗಿ ಶರಣಾಗೋಣ.
ಬೃಂದಾವನದಲ್ಲಿ ಇಂದಿಗೂ ಇರುವರು, ಬೃಂದಾವನದಲ್ಲಿ ಇಂದಿಗೂ ಇರುವರು ಮಂದರೋದ್ಧಾರನ ಸದ್ಭಕ್ತರು. ಬೃಂದಾವನದಲ್ಲಿ ಇಂದಿಗೂ ಇರುವರು ಮಂದರೋದ್ಧಾರನ ಸದ್ಭಕ್ತರು. ಚಂದಬಾಲ ಗೋಪಾಲ ವಿಠಲನನು, ಚಂದಬಾಲ ಗೋಪಾಲ ವಿಠಲನನು ಎಂದೆಂದು ಆರಾಧಿಸುತ್ತಿಹರು, ಎಂದೆಂದು ಆರಾಧಿಸುತ್ತಿಹರು, ಎಂದೆಂದು ಆರಾಧಿಸುತ್ತಿಹರು. ಗುರುರಾಯರ ಶ್ರೀಚರಣ ಕಮಲದಲ್ಲಿ ಶಿರಬಾಗಿ ಶರಣಾಗೋಣ. ಗುರುರಾಯರ ಶ್ರೀಚರಣ ಕಮಲದಲ್ಲಿ, ಗುರುರಾಯರ ಶ್ರೀಚರಣ ಕಮಲದಲ್ಲಿ, ಗುರುರಾಯರ ಶ್ರೀಚರಣ ಕಮಲದಲ್ಲಿ ಶಿರಬಾಗಿ ಶರಣಾಗೋಣ ಬನ್ನಿ, ಶಿರಬಾಗಿ ಶರಣಾಗೋಣ ಬನ್ನಿ, ಶಿರಬಾಗಿ ಶರಣಾಗೋಣ. ಧನ್ಯವಾದಗಳು.